Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ಬಹು ನಿರೀಕ್ಷಿತ ಕೆ ಬಿ ಪ್ರೌಢಶಾಲೆ ಕುಟ್ಟಂದಿಯ ವಜ್ರ ಮಹೋತ್ಸವ ಸಂಭ್ರಮ ಈಗಾಗಲೇ ಪ್ರಾರಂಭ ಆಗಿದೆ. ಈ ಶಾಲೆಯ ಆವರಣಕ್ಕೆ ಈ ಭಾಗದ ಹೆಚ್ಚಿನ ಸಂಖ್ಯೆಯ ಕ್ರೀಡಾಪಟುಗಳು, ವಿದ್ಯಾದಾನಿಗಳು, ಹಳೆಯ ವಿದ್ಯಾರ್ಥಿಗಳು, ಆಡಳಿತ ಮಂಡಳಿ ಎಲ್ಲರೂ ಕೂಡ ಬಂದಿದ್ದಾರೆ. ಸಾಕಷ್ಟು ಪ್ರಮಾಣದಲ್ಲಿ ಕಾರ್ಯಕ್ರಮಗಳು ಆಗ್ತಾ ಇದೆ. ನಾವು ಏನು ನಿರೀಕ್ಷೆ ಮಾಡ್ತಿದ್ದೀವಿ ಆ ಮಟ್ಟಕ್ಕಿಂತ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಕಾರ್ಯಕ್ರಮ ಯಶಸ್ವಿಯತ್ತ ಸಾಗ್ತಾ ಇದೆ. ಬನ್ನಿ, ಈಗ ನಾನು ನಿಮ್ಮನ್ನ ಈ ಒಂದು ಕೆ ಬಿ ಪ್ರೌಢಶಾಲೆಯ ಆವರಣಕ್ಕೆ ಕರ್ಕೋಗ್ತೀನಿ. ಸಾಕಷ್ಟು ಕಾರ್ಯಕ್ರಮಗಳನ್ನ ನೋಡ್ಕೊಂಡು ಬರೋಣ.
ಎಂಬುದೇ ಜಗತ್ತು ನಮಗೆ ಕಲಿಸಿಕೊಟ್ಟ ವಿದ್ಯೆ ಎಂಬ ನಿಟ್ಟಿನಲ್ಲಿ ಇಂದಿನ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲು ಸನ್ಮಿತ್ರರು, ಬಿಶೆಟ್ಟಿಗೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಆಡಳಿತ ಮಂಡಳಿ ಉಪಾಧ್ಯಕ್ಷರು ಹಾಗೂ ಈ ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗೆ ತಮ್ಮ ಶ್ರಮವನ್ನು ವಹಿಸಿರ್ತಕ್ಕಂಥ ಆತ್ಮೀಯ ಮಿತ್ರರಂತ ಕೊಲ್ಲಿರ ಬೋಪಣ್ಣನವರು ಆಗಮಿಸಬೇಕಾಗಿತ್ತು. ಅದೃಷ್ಟವಶಾತ್ ಅವರ ಆರೋಗ್ಯದಲ್ಲಿ ಏರುಪೇರಾದ ಕಾರಣದಿಂದಾಗಿ ಅವರು ಗೈರಾಜಾಗಿದ್ದಾರೆ. ಆ ನೋವಿನೊಂದಿಗೆ ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಸಾವಿರ ಮತ್ತು ಫಲಕವನ್ನು ನೀಡಲಿಕ್ಕೆ ನೀಡಿ ನಮಗೆ ಸಹಕಾರವನ್ನು ನೀಡಿದಂತ ಆತ್ಮೀಯ ಮಿತ್ರರು, ಬಿಟ್ಟಂಗಾಲ ವಿ ಎಸ್ ಎಸ್ ಎನ್ ಬ್ಯಾಂಕಿನ ಹಲವು ಬಾರಿಯ ಅಧ್ಯಕ್ಷರು ಆಗಿರತಕ್ಕಂತ ಶ್ರೀಮಾನ್ ಚೇಂದ್ರಿಮಡ ಗಣೇಶ್ ನಂಜಪ್ಪನವರು ನಮ್ಮ ಆತ್ಮೀಯ ಕರೆಗಳಿಗೆ ಹೋಗೊಟ್ಟು ತಮ್ಮ ಧನಸಹಾಯವನ್ನು, ಆರ್ಥಿಕ ನೆರವನ್ನು ನೀಡುವುದರ ಮೂಲಕ ಇಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ತಮಗೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ.
ಇವರಿಗೆ ಹೂಕುಂಡವನ್ನು ನೀಡಿ ಸ್ವಾಗತ.
ಈ ಶಾಲೆಯ ವಿದ್ಯಾರ್ಥಿ, ಬೇರಳಿ ನಾಡಿನ ವ್ಯಕ್ತಿ, ಬಿಟ್ಟಂಗಾಲ ಗ್ರಾಮ ಪಂಚಾಯಿತಿಯ ಸದಸ್ಯರು ಆಗಿರತಕ್ಕಂಥ ಶ್ರೀಮಾನ್ ಕಂಜಿತಂಡ ಸಂಧ್ಯಾ ಉತ್ತಪ್ಪನವರನ್ನು ನಾವು ಕೋರಿಕೊಂಡಿದ್ದೆವು. ಅವರು ಆಕಸ್ಮಿಕವಾಗಿ ಗೈರಾಜ ಆಗಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ಅವರ ಒಂದು ಸಹಕಾರವನ್ನು ನೆನೆಸುತ್ತಾ ಅವರಿಗೆ ಕೂಡ ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಮತ್ತೋರ್ವ ಅತಿಥಿ, ನಮ್ಮ ಈ ತೆಂಗಿನಕಾಯಿಗೆ ಗುಂಡು ಹೊಡೆಯುವ ಸ್ಪರ್ಧೆಯ ತೃತೀಯ ಬಹುಮಾನದ ಪ್ರಾಯೋಜಕರು, ಈ ನಾಡಿನವರು ಆಗಿರತಕ್ಕಂಥ ಶ್ರೀಮಾನ್ ಕರ್ತಮಡ ನಂಜಪ್ಪ ಮತ್ತು ಮಕ್ಕಳು.
ಹಲವಾರು ಸಂಘ ಸಂಸ್ಥೆಗಳು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನನ್ನನ್ನು ಭಾಗವಹಿಸಲು ಕೇಳಿಕೊಂಡ್ರು ಕೂಡ ನಾನು ಎಲ್ಲೂ ಕೂಡ ಭಾಗವಹಿಸಿರಲಿಲ್ಲ. ಆದರೆ ನಿನ್ನೆ ದಿನ ರಾತ್ರಿ ನಾನು ಮಲಗಿದಂಥ ಸಂದರ್ಭದಲ್ಲಿ ನಾವು ಬಹಳಷ್ಟು ಜನ ಭಕ್ತಿಯಲ್ಲಿ ನಾವು ಪ್ರಾರ್ಥನೆ ಮಾಡೋದು ದೇವರನ್ನ. ದೇವಸ್ಥಾನಗಳಿಗೆ ಹೋದಾಗ ನಾವು ಕೈ ಮುಗಿದು ಬಿಡ್ತಾ ಇದ್ವಿ. ಒಂದು ಕಲ್ಲನ್ನ ಒಬ್ಬ ಶಿಲ್ಪಿ ಆ ಮೂರ್ತಿಯಾಗಿ ಮಾಡಿ ನಾವು ಭಕ್ತಿಯಿಂದ ನಮಿಸುವಂತೆ ಶಾಲೆ ಕೂಡ ಒಂದು ವಿದ್ಯಾ ದೇಗುಲವಾಗಿರ್ತದೆ. ಹಲವಷ್ಟು ಶಾಲೆಗಳಲ್ಲಿ ಒಂದು ನಾಮಫಲಕವನ್ನು ಹಾಕಿರ್ತಾರೆ, ವಿದ್ಯಾ ದೇಗುಲವಿದು, ಕೈ ಮುಗಿದು ಒಳಗೆ ಬನ್ನಿ ಅಂತೇಳಿ.
ಆ ಒಂದು ನಿಟ್ಟಿನಲ್ಲಿ ನಿನ್ನೆ ಇದು ಕೂಡ ಒಂದು ದೇಗುಲ, ಈ ಒಂದು ಸಮಾರಂಭಕ್ಕೆ ನಾವು ಭಾಗವಹಿಸಬೇಕು ಅಂತೇಳಿ ಇವತ್ತಿನ ದಿನ ನಾವು ಈ ಸಮಾರಂಭಕ್ಕೆ ಭಾಗವಹಿಸ್ತೀವಿ. ನಿಜವಾಗಲೂ ಈ ಒಂದು ಆಡಳಿತ ಮಂಡಳಿಯನ್ನ ಪ್ರಶಂಸೆ ಮಾಡಲೇಬೇಕು. ಇವತ್ತು ಗ್ರಾಮಾಂತರ ಪ್ರದೇಶಗಳಲ್ಲಿ ಇರ್ತಕ್ಕಂಥ ಬಹಳಷ್ಟು ವಿದ್ಯಾಸಂಸ್ಥೆಗಳು ಅವನತಿಯ ಹಾದಿಯಲ್ಲಿ ಸಾಗ್ತಾ ಇರ್ತಕ್ಕಂಥ ತಾವೆಲ್ಲ ನೋಡಿದ್ದೀವಿ. ನಾನು ಶಾಲೆಗೆ ಓದ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ, ಕಲ್ತೋಡು ಶಾಲೆಯಲ್ಲಿ ಮುನ್ನೂರರಿಂದ ಮುನ್ನೂರೈವತ್ತು ಮಕ್ಕಳು ಅಷ್ಟು ಮಕ್ಕಳು ಆ ಶಾಲೆಯಲ್ಲಿ ವಿದ್ಯಾವನ್ನ ಪಡಿತಾ ಇದ್ರು. ಇವತ್ತು ಮೂವತ್ತರ ಗಡಿ ದಾಟ್ಲಿಕ್ಕೆ ಕೂಡ ಕಷ್ಟ ಆಗ್ತಾ ಇದೆ ಈ ಶಾಲೆಯಲ್ಲಿ. ಅದೇ ರೀತಿ ಪ್ರೌಢಶಾಲೆಗಳು ಕೂಡ. ಪ್ರೌಢಶಾಲೆಯ ಎಂಟನೇ ತರಗತಿಯ ಶಿಕ್ಷಕರು ಮಾಮೂಲಿಯಾಗಿ ಫೆಬ್ರವರಿ ತಿಂಗಳಲ್ಲಿ ಗ್ರಾಮಾಂತರದಲ್ಲಿರ್ತಕ್ಕಂಥ ಪ್ರಾಥಮಿಕ ಶಾಲೆಗಳಲ್ಲಿ ಭೇಟಿ ನೀಡಿ ಅಲ್ಲಿ ಸಹ ಏಳನೇ ಕ್ಲಾಸಲ್ಲಿ ಇರ್ತಕ್ಕಂಥ ಮೂರು ನಾಲ್ಕು ವಿದ್ಯಾರ್ಥಿಗಳನ್ನ ನಮ್ಮ ಶಾಲೆಗೆ ನೀವು ಬನ್ನಿ ವಿದ್ಯಾದಾನ ಪಡೀಲಿಕ್ಕೆ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಗ್ರಾಮಾಂತರ ಪ್ರದೇಶಗಳಲ್ಲಿ. ಯಾಕೆ ಅಂತ ಹೇಳಿದ್ರೆ ನಾವೆಲ್ಲ ಜನ ಪಟ್ಟಣದ ವ್ಯಾಮೋಹ ನಮಗೆ ಜಾಸ್ತಿ ಆಗಿದೆ. ಇವತ್ತೆಲ್ಲ ಪಟ್ಟಣದಲ್ಲಿ ಮನೆ ಮಾಡಿ ಅಲ್ಲಿ ನಮ್ಮ ಸಂಸಾರನ ಇಟ್ಕೊಂಡು ಅಲ್ಲಿಗೆ ವಿದ್ಯಾಭ್ಯಾಸ ಕಳ್ಕೊಂಡು ಗ್ರಾಮಾಂತರ ಪ್ರದೇಶಗಳಿಗೆ ಬಂದು ನಮ್ಮ ತೋಟ ಕೆಲಸಗಳನ್ನ ಮಾಡ್ಕೊಂಡು ನಾವು ಪುನಃ ಪಟ್ಟಣಕ್ಕೆ ಹೋಗ್ತಾ ಇದ್ವಿ. ಇಂಥ ಒಂದು ಸಂದರ್ಭದಲ್ಲಿ ಈ ಶಾಲಾ ಆಡಳಿತ ಮಂಡಳಿ ದಿಟ್ಟವಾದ ನಿರ್ಧಾರವನ್ನು ಕೈಗೊಂಡು ಇಲ್ಲೊಂದು ಇಂಗ್ಲಿಷ್ ಮಾಧ್ಯಮ ಶಾಲೆಯನ್ನ ಸ್ಥಾಪನೆ ಮಾಡಬೇಕು ಅಂತ ಕೈ ಜೋಡಿಸಿರ್ತಕ್ಕಂಥದ್ದು ನಿಜವಾಗಲೂ ಪ್ರಶಂಸನೀಯ. ಇಂಥ ಸಂದರ್ಭದಲ್ಲಿ ನಾವು ನೀವು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ಕೆ ಕೈ ಜೋಡಿಸುವಂತ ಕೆಲಸವನ್ನ ನಾವು ಮಾಡಬೇಕಾಗಿದೆ. ಬಹಳಷ್ಟು ಜನರಿಗೆ ಆರ್ಥಿಕವಾಗಿ ಸಂಕಷ್ಟ ಇದೆ, ಅವರಿಗೆ ಉದಾರ ಮನೋಭಾವ ಇದೆ, ನಾವು ಕೊಡಬೇಕು ಅಂತೇಳಿ. ಆದರೆ ಆರ್ಥಿಕವಾಗಿ ಅವರಿಗೆ ಕಷ್ಟ ಇದೆ. ಆದರೆ ಇರ್ತಕ್ಕಂಥವರಿಗೆ ಆ ಉದಾರ ಮನೋಭಾವ ಇಲ್ಲದೆ ಇರ್ತಕ್ಕಂಥದ್ದು. ನಾನು ಒಂದನ್ನು ಮಾತ್ರ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೇನೆ. ನಾವು ಈ ಭೂಮಿಗೆ ಬಂದು ಬರುವಾಗ ನಾವು ಏನನ್ನೂ ತಂದಿಲ್ಲ, ಬರೀ ಕೈಯಲ್ಲಿ ನಾವು ಭೂಮಿಗೆ ಬರ್ತಿದ್ವಿ. ಎಲ್ಲವನ್ನ ಸಂಪಾದನೆ ಮಾಡಿರೋದು, ಎಲ್ಲವನ್ನ ಗಳಿಸಿರ್ತಕ್ಕಂಥದ್ದು ನಾವು ಈ ಭೂಮಿಯಲ್ಲೇ. ಹೋಗುವಾಗ ಕೂಡ ನಾವು ಏನನ್ನೂ ತಗೊಂಡು ಹೋಗೋದಿಲ್ಲ. ಇದ್ದಷ್ಟು ಕಾಲ ಆ ಜೀವನದಲ್ಲಿ ನಾವು ಏನನ್ನು ಸಾಧಿಸ್ತೇವೆ, ಏನು ಉತ್ತಮ ಕಾರ್ಯಗಳನ್ನು ಮಾಡ್ತೇವೆ, ಅದೇ ನಾವು ಮುಪ್ಪಿನ ಕಾಲದಲ್ಲಿ ನಾವು ನೆನೆಸ್ಕೊಳ್ತಕ್ಕಂಥ ಒಂದು ಉತ್ತಮ ಕಾರ್ಯ. ತಾವೆಲ್ಲ ನೋಡಿ, ಮುಪ್ಪಿನ ಕಾಲದಲ್ಲಿ ನಾವು ಬಂದಾಗ ನಾವು ಒಳ್ಳೆ ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡ್ತಾ ಬಂದ್ರೆ, ಭ್ರಷ್ಟ ಹಣವನ್ನು ನಾವು ಸಂಪಾದನೆ ಮಾಡದೇ ಇದ್ರೆ ನೆಮ್ಮದಿಯಾಗಿ ಪ್ರಾಣ ಪಡುವಂತ ಧೈರ್ಯ ನಮಗೆ ದೇವರು ನಮ್ಗೆ ಕಲಿಸ್ಕೊಡ್ತಾರೆ. ಅದೇ ರೀತಿ ಭ್ರಷ್ಟ ಹಣದಲ್ಲಿ ಇನ್ನೊಬ್ಬರಿಗೆ ನೋವನ್ನು ಮಿಸಿ ನಾವು ಏನ್ ಸಂಪಾದನೆ ಮಾಡಿದರೆ ನಾವು ಮುಪ್ಪಿನ ಕಾಲದಲ್ಲೂ ಕೂಡ ಸಾವಿಗೆ ಕೂಡ ನಾವು ಎದುರ್ತೀವಿ. ಯಾಕೆಂತ ಹೇಳಿದ್ರೆ ಅದು ಸ್ವರ್ಗ ನರಕ ಇದೆಯೋ ಇಲ್ವೋ ಗೊತ್ತಿಲ್ಲ. ನಮ್ಮ ಹಿರಿಯರು ಹೇಳ್ತಾರೆ, ಪಾಪ ಮಾಡಿದವರು ನರಕಕ್ಕೆ ಹೋಗ್ತಾರೆ, ಉತ್ತಮ ಕೆಲಸಗಳನ್ನು ಮಾಡಿದವರು ಸ್ವರ್ಗಕ್ಕೆ ಹೋಗ್ತಾರೆ ಅಂತೇಳಿ. ಆದ್ದರಿಂದ ಸಾವಿಗೂ ಕೂಡ ಉತ್ತಮ ಕೆಲಸಗಳನ್ನು ಮಾಡ್ತಕ್ಕಂಥವ್ರು ಎದುರೋದಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ, ತಾವೆಲ್ಲರೂ ಕೂಡ ತಮ್ಮ ಕೈಯಲ್ಲಾದಷ್ಟು ಇಂಥ ಸತ್ಕಾರ್ಯಗಳಿಗೆ, ಶಿಕ್ಷಣ ಸಂಸ್ಥೆಗಳಿಗೆ, ದೇವಸ್ಥಾನಗಳಿಗೆ, ನಮ್ಮ ಆಚಾರ ವಿಚಾರ ಸಂಸ್ಕೃತಿಗಳಿಗೆ ಕೈಲಾದ ಸಹಾಯ ಮಾಡುವುದರ ಮೂಲಕ ತಮ್ಮ ಸೇವೆಯನ್ನು ಮಾಡಬೇಕು ಅಂತ ಕೇಳಿಕೊಂಡು ಇವತ್ತಿನ ಈ ಸಮಾರಂಭದಲ್ಲಿ ನಾಲ್ಕು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ಶಾಲಾಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರು, ಅವರ ಆಡಳಿತ ಮಂಡಳಿಗಳು, ಶಿಕ್ಷಕ ವರ್ಗದವರು ಮತ್ತು ಇಲ್ಲೇ ಸೇರ್ತಕ್ಕಂಥ ತಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾವೇರಿ.
ದಂಡು ಸ್ಕೂಲ್ರ ದಂಡು ನಾಡ್ರ ಸ್ಕೂಲ್ರ ಸ್ಥಾಪಕಕ್ಕೆ ಐಂಗ ಪಟ್ಟ ಪಾಡನ್ನ ನೆನ್ತಿಯಂಡು ಐಂಕ್ ನಮಸ್ಕಾರ ಮಾಡಿತ್ತು. ಐಂಗಡ ಅಂತರಾತ್ಮದ್ರ ಆ ಹಕ್ಕನ ಕೇಟಂಡು ಜೀವ ಉಳ್ಳಂತ ನಾನು ಪೆರಿಯ ನಾನ ಬಲ್ಲಡ್ಚಂಡ ಬೋಪಯ್ಯ ತೀತಿ ಮಾಡ ಮೇದಪಜ ಬಲ್ಲವಾಡ ಹೊನ್ನಪ್ಪಜ ಕೂಟಕ್ಕೆ ಈ ಸ್ಕೂಲ್ ಸ್ಥಾಪನೆ ಮಾಡೋಕೆ ಪಾಠ ಮಾಡೋಕೆ ದಾರು ಇಲ್ಲತ ಸಮಯದಲ್ಲಿ ನಂಗಡ ಪೆರಿಯಂಗ ತೇಡಿ ಕಲ್ತಿತ್ತು ಕಂಡಂಗಾಲ ಸ್ಕೂಲ್ ತಟ್ಟಿ ಕಟ್ಟಿತ್ತು. ಅಲ್ಲಿ ನಂಗಡ ಬಿ ಶೆಟ್ಟಿಗೇರಿ ಕಂಡಂಗಾಲ ತಿಂಜ ಪಾಸಾನಂತ ಮಕ್ಕಳ ಕೂಟಿತ್ತು ಪಾಠ ಮಾಡದಂತ ಇಂದು ಜೀವಂತವುಳ್ಳ ಕಡೆ ಮಾಡ ಅಣ್ಣಯ್ಯ ಮಾಸ್ತು ಪಿಂಜ ದಿವ್ಯ ಆತ್ಮ ಉಳ್ಳಂತ ಕುಂಜಂಗಡ ಕಾರ್ಯಪ್ಪ ಇಂಗಳ ನೆಂತೆ ಪೂಚಂಗಿ ನೇರಾಯ್ತು ತಪ್ಪಾಪ. ಸರ್ವರೇ ಇಂದು ದಾರೆಲ್ಲ ಆರೋಗ್ಯತ್ತು ಜೀವಂತವಾಯ್ತು. ಕುತ್ತನಾಡು ಬೇರೆ ನಾಡು ಜನ ಉಂಡು, ಸದಸ್ಯಂಗ ಉಂಡು. ಆಚೆಂಗಿ ಐಂಗಕ್ಕೆ ಚೆನ್ನ ಅಡೆತಡೆ ಉಂಡು. ಅದು ಭಯ ಎಲ್ಲರನ್ನು ನಂತ್ಯಂಡು ಈ ಕಾರ್ಯಕ್ರಮತನ ಕಾರ್ಯಕ್ರಮತ್ತು ದಂಡ ತಟ್ಪರಿ ಕೇಟಂಡಿತ್ತು. ಐಂಕೆಲ್ಲಕ್ಕೂ ನಮಸ್ಕಾರ ಮಾಡಿತ್ತು. ಅಲ್ಲಿಂದ ನಂಗಡ ದಂಡ್ರ ನಾಡ್ರ ದೇವಾನು ದೇವತೆಗಳ ನೆನ್ಕೊಂಡು ಆ ಕಮ್ಮಟಪ್ಪ ಜೋಡು ಬಗೋದಿ ಈಶ್ವರ ತಲಬೆಲೆಸಿದ ಕುತ್ತನಾಡು ಈಶ್ವರ ದೇವಸ್ಥಾನ ಎಲ್ಲಾನು ನೆಂತ್ಯಾನ ನೆಂತ್ಯಂಡು ನಂಗ ಈ ಕಾರ್ಬಾರ್ಕ್ ಉಳಿಂಜಂತ ಮಕ್ಕಕ್ ಆಯುರ ಆರೋಗ್ಯ ಕೊಡ್ಕಡು, ಐಂಗಡ ಪ್ರಯತ್ನಕ್ಕೆ ಸಫಲ ಕಿಟ್ಟಡು. ಇಂದು ತೊಟ್ಟು ಒಂದನೇ ತಾರೀಕೆತ್ತನೆ ಎಂತ ಕಾರ್ಯಕ್ರಮ ಉಂಡು ಅದಂಗ ஒரு ಅಡೆತಡೆ ಇಲ್ಲ ತನಕ ನಲ್ಲ ಮೇಲೆ ನಲ್ಲತನದಲ್ಲಿ ಆಯ್ತು ಆ ಬಹುಮಾನತನ ಕೊಡ್ಪಂತ ಆ ಕುಟುಂಬಕ್ಕೆ ನಲ್ಲದು ಮಾಡೋದನ್ನು ಕೇಟಂಡು ನಾಡ ಎಂತ ಅಭಿಪ್ರಾಯತನ ಅಧ್ಯಕ್ಷಂಡ ಕಾರ್ಯಕಾರಿಕ ಮಂಡಳಿದ ಹುಕುಂ ಪಡಂದಿತ್ತು ಹರದಾಸ ಇನ್ನ ನಡೀತು. ಅಂಬಿಕೆ ಸುಗ ಮಾಡು ಈ ಜಗಕ್ಕೆ, ಅಂಬಿಕೆ ಸುಗ ಮಾಡು ಈ ಜಗಕ್ಕೆ, ಬಂಬರ ಕಸ ದಂಡಲಿಂಜನಿ, ಬಂಬರ ಕಸ ದಂಡಲಿಂಜನಿ, ಸುಂಬ ಸುಂಬ ಸಂಹಾರಿ ಗೌರಿಯೇ, ಅಂಬಿಕೆ ಸುಗ ಮಾಡು ಈ ಜಗಕ್ಕೆ. ನಮಸ್ಕಾರ.
ನಾಯಕರು ನೀಡಿದಂತ ಈ ಭೂಮಿಯಲ್ಲಿ ಮೊದಲಿಗೆ ಬರೋದು ರಾಷ್ಟ್ರಭಕ್ತಿ, ಎರಡನೇದಾಗಿ ಕ್ರೀಡೆ. ಕೊಡಗು ಜಿಲ್ಲೆ ಕ್ರೀಡೆಯ ತವರೂರು ಅಂತ ಕರೀತಾರೆ. ಬರೀ ಹಾಕಿ ಮಾತ್ರ ಅಲ್ಲ, ಎಲ್ಲಾ ವಿಭಾಗಗಳಲ್ಲೂ ಕೊಡಗಿನ ಪ್ರತಿಭೆಗಳು ಮಿಂಚ್ತಾ ಇದ್ದಾರೆ. ಬರೀ ಹಾಕಿ ಅಲ್ಲ, ಇವಾಗ ಆಡು ಮುಟ್ಟದ ಸೊಪ್ಪಿಲ್ಲ ಅಂತಕ್ಕಂತ ಒಂದು ಗಾದೆ ಇದೆ. ಅದೇ ತರಹ ಕ್ರೀಡೆಯಲ್ಲಿ ನೋಡಿ, ಮೊದಲಿಗೆ ಒಲಿಂಪಿಯನ್ ಹಾಕಿ ಅವರು ಒಲಿಂಪಿಯನ್ಸ್ಗಳಿದ್ದಾರೆ. ಪ್ರಸ್ತುತ ನಮ್ಮ ಇದೇ ನಾಡಿನ ಚಂದೂರ ಪೂರ್ಣ ಅವರು ಪ್ರಸ್ತುತ ರಾಷ್ಟ್ರಮಟ್ಟದ ತಂಡದಲ್ಲಿ ಪ್ರತಿನಿಧಿಸುತ್ತಿದ್ದಾರೆ. ಅವರು ಆಟ ಆಡ್ತಾ ಇದ್ದಾರೆ. ಅವರನ್ನ ಈ ಸಂದರ್ಭದಲ್ಲಿ ನೆನಪಿಸಿಕೊಂಡು ಅವರಿಗೆ ಒಂದು ಸೆಲ್ಯೂಟ್ ಬೇಕು ಅಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಹಾಗೆ ನೋಡಿ, ಕ್ರೀಡೆ ಅಂತ ಬಂದಾಗ ನಮ್ಮ ಟೆನ್ನಿಸ್ ಲೋಕದಲ್ಲೂ ಅಷ್ಟೇ ವಿಂಬಲ್ಡನ್ ಪುರುಷರ ಡಬಲ್ಸ್ ವಿಭಾಗದಲ್ಲಿ ಮಚ್ಚಂಡ ರೋಹನ್ ಬೋಪಣ್ಣ, ಹಾಗೆ ಶಟಲ್ ಬ್ಯಾಡ್ಮಿಂಟನ್ ಅಲ್ಲಿ ಅಶ್ವಿನಿ ಪೊನ್ನಪ್ಪ, ಅಥ್ಲೆಟಿಕ್ ನಲ್ಲಿ ಅಶ್ವಿನಿ ನಾಚಪ್ಪ, ಸ್ಕ್ವಾಶ್ ಅಲ್ಲಿ ಕುಟ್ಟಂಡ ಜ್ಯೋತ್ಸ್ನಾ ಚಿನ್ನಪ್ಪ. ಹೀಗೆ ನೋಡ್ಬೇಕಾದ್ರೆ ಕೊಡಗಿನ ಅನೇಕ ಪ್ರತಿಭೆಗಳು ನಮ್ಮ ಕಣ್ಣ ಮುಂದೆ ಬರುತ್ತೆ. ಇದೆಲ್ಲ ಈ ನಮ್ಮ ಪುಣ್ಯ ಭೂಮಿಯಿಂದ ಉದಯಿಸಿದ ಪ್ರತಿಭೆಗಳು. ಹಾಗೆ ಇನ್ನೊಂದು, ಕೊಡಗಿನಲ್ಲಿ ಇವಾಗ ಕೋವಿ ಒಂದು ಕೊಡಗಿ ಕೊಡಗಿನವರಲ್ಲಿ ಮೂಲ ನಿವಾಸಿಗಳಲ್ಲಿ ಒಂದು ಕೋವಿ ಒಂದು ನಮ್ಮ ಪದ್ಧತಿ, ಪರಂಪರೆ, ಆಚಾರ ವಿಚಾರದ ಒಂದು ಭಾಗ. ಹಾಗಾಗಿ ಈ ಸರ್ಕಾರದ ಕೆಲವು ನಿಯಮಗಳಿಂದ ಕೋವಿಯನ್ನು ಉಪಯೋಗಿಸುವುದು ಸ್ವಲ್ಪ ಕಷ್ಟಕರವಾಗಿತ್ತು. ಹಾಗೆ ನಮ್ಮ ಈ ನಾಡಿನ ನಾಡು ಹಾಗೂ ಕೊಡಗಿನವರು ಒಂದು ಹಬ್ಬವನ್ನ, ತೆಂಗಿನಕಾಯಿಗೆ ಗುಂಡು ಹೊಡೆಯುವ ಹಬ್ಬವನ್ನಾಗಿ ಆಚರಿಸಲಿಕ್ಕೆ ಪ್ರಾರಂಭ ಮಾಡಿದ್ರು. ಇದರಿಂದ ತುಕ್ಕು ಹಿಡಿಯುವ ಪರಿಸ್ಥಿತಿಯಲ್ಲಿ ಇದ್ದಂತ ಕೋವಿಗಳಿಗೆ ತುಕ್ಕು ಮುಕ್ತಿಯನ್ನ ಪಡೀಲಿಕ್ಕಾಯ್ತು. ಹಂಗಾಗಿ ಎಲ್ಲ ಗ್ರಾಮೀಣ ಮಟ್ಟದಲ್ಲಿಯೂ ಸಹ ಇದೊಂದು ಒಳ್ಳೆಯ ಒಂದು ಹಬ್ಬವನ್ನಾಗಿ ಮಾರ್ಪಡಿಸಿರುವುದು ಸಂತೋಷದ ಸಂಗತಿ. ಹಾಗೆ ಸಮಯದ ಅಭಾವ ಇರೋದ್ರಿಂದ ಹೆಚ್ಚು ಮಾತನಾಡಕ್ಕೆ ಆಗಲ್ಲ. ಹಾಗಾಗಿ ಇವತ್ತಿನ ತೆಂಗಿನಕಾಯಿಗೆ ಗುಂಡು ಹೊಡೆಯುವ ಎಲ್ಲಾ ಸ್ಪರ್ಧಿಗಳಿಗೆ ಸ್ವಾಗತವನ್ನ ಬಯಸ್ತಾ ಎಲ್ರಿಗೂ ಶುಭವಾಗಲಿ ಅಂತ ಕೇಳ್ಕೊಂಡು ಈ ನಮ್ಮ ಸಮಾರಂಭ ಅಂತಿಮವರೆಗೂ ಒಳ್ಳೆಯ ಯಶಸ್ವಿ ಆಗ್ಲಿ ಅಂತ ಹಾರೈಸ್ತಾ ಅವಕಾಶ ಕೊಟ್ಟ ನಮ್ಮ ಆಡಳಿತ ಮಂಡಳಿಯವರಿಗೂ ಸರ್ವರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತೇನೆ. ಜೈ ಹಿಂದ್, ಜೈ ಕಾವೇರಿ.
ಹೇಳಿದ್ದೇವೆ. ನಮ್ಮ ಈ ವೇದಿಕೆ ಇರುವಂತಹ ಎಲ್ಲ ಗಣ್ಯರನ್ನು ಬಯಸುತ್ತಾ ತಮ್ಮ ಎಲ್ಲರಿಗೂ ನಾನು ಈ ಕಾರ್ಯಕ್ರಮದ ಶುಭಾಶಯವನ್ನು ನೀಡ್ತಾ ಇದ್ದೇನೆ. ನಾವು ಈ ಕಾರ್ಯಕ್ರಮಕ್ಕೆ ಕೆಲವು ಅತಿಥಿಗಳನ್ನು ನಾವು ಆಹ್ವಾನಿಸುವಾಗ ನಾವು ನಮ್ಮ ಈ ಶಾಲೆಗೆ ಒಂದು ಕೋಕೋನಟ್ ಶೂಟಿಂಗ್ ಮೊದಲು ಮಾಡುವಂತ ನಾವು ಏರ್ಪಾಡು ಮಾಡಿದ್ದೆವು. ಅದರ ಅದರ ಪ್ರಯುಕ್ತವಾಗಿ, ಏಕೆಂದರೆ ಕೊಡಗಿನಲ್ಲಿ ನಾವು ತುಂಬ ಮಹತ್ವ ಕೊಟ್ಟಿದ್ದು ಈ ಕೋಳಿಗೆ. ಏಕೆಂದರೆ ನಾವು ಹುಟ್ ಹುಟ್ಟುವಾಗಲೂ ನಾವು ಕೋಳಿಯಲ್ಲಿ ಗುಂಡು ಹೊಡೆಯುತ್ತೇವೆ, ಅದೇ ಮಾರಲ್ಲಿ ಸತ್ತಲ್ಲಿಯೂ ನಾವು ಕೊಡಗಿನಲ್ಲಿ ನಾವು ಗುಂಡು ಹೊಡೆಯುತ್ತೇವೆ. ಕೊಡಗಿನ ಜನರಿಗೆ ಈ ಗುಂಡು ಇರುವುದು ಒಂದು ಇಂಪಾರ್ಟೆಂಟ್ ವಿಷಯ. ಅದರಂತೆ ನಾವು ಈ ಕಾರ್ಯಕ್ರಮವನ್ನು ಶುರು ಮಾಡುವಾಗ ನಾವು ಆರಂಭಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಬಹುಮಾನ ವಿತ ಬಹುಮಾನಕ್ಕಾಗಿ ನಮ್ಮ ಆತ್ಮೀಯರಾದಂತಹ ಚೇನಿಮನ ಗಣೇಶ್ ಅವರನ್ನು ನಾವು ಕೇಳಿಕೊಂಡ ಮೇಲೆ ಅವರು ನಮ್ಮ ಶಾಲೆಗೆ ಹೇಳುವಾಗ ತುಂಬು ಹೃದಯದಿಂದ ಐವತ್ತು ಸಾವಿರ ರೂಪಾಯಿಯನ್ನು ಕೊಟ್ಟು ನಮಗೆ ಸಹಕರಿಸಿದ್ದಾರೆ. ಅವರು ಒಂದು ಮಾತು ಹೇಳಿದರು, ನಾನು ನಿಮ್ಮ ಅತಿಥಿಯಾಗಿ ಬರುವುದಿಲ್ಲ ಅಂತ. ನಾವು ತುಂಬ ಅವರನ್ನು ನಾವು ರಿಕ್ವೆಸ್ಟ್ ಮಾಡಿಕೊಂಡಿದ್ದೇವೆ, ಅದರಂತೆ ಅವರು ಬಂದಿದ್ದಾರೆ. ಅವರಿಗೆ ನಾನು ತಮ್ಮೆಲ್ಲ ಪರವಾಗಿ ನಾನು ತುಂಬ ವಂದನೆ ವಹಿಸ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಕಂಜಿತಂಡ ಸಂದಿನವರು ಅವರು ಇವತ್ತು ಬಂದಿಲ್ಲ, ಅವರು ಅಷ್ಟೇ ಎರಡನೇ ಬಹುಮಾನ ಕೊಡ್ತೀನಿ ಒಪ್ಪಿಕೊಂಡರು. ಅವರು ಅವರಿಗೂ ನಾನು ಅಭಿನಂದನೆ ಹೇಳ್ತಾ ಇದ್ದೇನೆ. ಮೂರನೇದಾಗಿ ನಂಜಪ್ಪನ ಕರ್ತವನ ನಂಜಪ್ಪನ ಮಕ್ಕಳು ಅವರು ಅಷ್ಟೇ ಮೂರನೇ ಬಹುಮಾನ ಒಪ್ಪಿಕೊಂಡರು, ಅವರು ನಮಗೆ ಸಹಕಾರ ನೀಡಿದ್ದಾರೆ. ಆದರೆ ಈ ಒಳ್ಳೆಯ ಕಾರ್ಯಕ್ರಮಕ್ಕೆ ನನಗೂ ತುಂಬ ಎಷ್ಟು ವಿಜೃಂಭಣೆ ಇದೆ ಅಷ್ಟೇ ಬೇಸರವಿದೆ. ಏಕೆಂದರೆ ನಮ್ಮ ಆಡಳಿತ ಮಂಡಳಿಯಲ್ಲಿ ನನಗೆ ಕೈಗೆ ಕೈಗೊಟ್ಟು ಸಹಕಾರ ನೀಡುವಂತಹ ಇಂದಿನ ಶಾಲೆಯ ಉಪಾಧ್ಯಕ್ಷರು ಕೊಲ್ಲಿರ ಭೂಪನವರು ಇಲ್ಲಿಲ್ಲ. ಅವರು ಏಕೆಂದರೆ ಸ್ವಲ್ಪ ಅಸೌಖ್ಯ ಕಾರಣ ಅವರು ಮೈಸೂರಿಗೆ ತೆರಳಿದ್ದಾರೆ. ಅವರು ಬಂದರೆ ತುಂಬ ಚೆನ್ನಾಗಿತ್ತು. ಅವರು ಬರೋದಕ್ಕೆ ನಂಗೆ ತುಂಬ ಬೇಸರ ಇದೆ. ಏಕೆಂದರೆ ಅವರಿಗೆ ದೇವರ ಆದಷ್ಟು ಬೇಗ ಆರೋಗ್ಯ ನೀಡಿ ನಾಳೆ ಕಾರ್ಯಕ್ರಮಕ್ಕೆ ಅವರು ಬಂದು ಸಹಕರಿಸಿದಂತ ನಾವು ದೇವರನ್ನು ಬೇಡುತ್ತಾ, ನಮಗೆ ಸಮಯದ ಅಭಾವ ಇದೆ. ಏಕೆಂದರೆ ನಾವು ಹನ್ನೊಂದು ಗಂಟೆಗೆ ಕೋಕೋನಟ್ ಶೂಟಿಂಗ್ ಜಿಲ್ಲಾ ಮಟ್ಟದಿದೆ, ಅದನ್ನು ನಾವು ಮಾಡಬೇಕಾಗತ್ತೆ. ಅದಕ್ಕಾಗಿ ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಆಡಳಿತ ಮಂಡಳಿಯವರು ಹಾಗೂ ಶಾಲೆ ಮುಖ್ಯೋಪಾಧ್ಯಾಯರು ಮತ್ತು ವಿದ್ಯಾರ್ಥಿ ಬಂದ ಹಾಗೂ ಜೊತೆಯಲ್ಲಿ ನಮ್ಮ ಎಲ್ಲ ಸಮಿತಿಗಳು, ನಾವು ಈಗ ತಾನೇ ನಮ್ಮ ಶಾಲೆಯಲ್ಲಿ ಅನೇಕ ಸಮಿತಿಗಳನ್ನು ಮಾಡಿದ್ದೇವೆ. ಒಂದು ಸಮಿತಿ ಅಂದರೆ ಹಣಕಾಸು ಸಮಿತಿ, ಎರಡನೇ ಸಮಿತಿ ಎಂದರೆ ನಾವು ಪ್ರಚಾರ ಸಮಿತಿ, ಮೂರನೇ ಸಮಿತಿ ಕ್ರೀಡಾ ಸಮಿತಿ, ಅದರ ಜೊತೆಯಲ್ಲಿ ಸ್ವಾಗತ ಸಮಿತಿ, ಊಟೋಪಚಾರ ಸಮಿತಿ, ಹೀಗೆ ಪ್ರತಿಯೊಬ್ಬರು ಎರಡು ನಾಡಿನಿಂದ ಮಾನ್ಯರನ್ನು ಕರೆಸಿ ನಾವೊಂದು ಕಾರ್ಯಕ್ರಮ ಹಾಕೊಂಡಿದ್ದೇವೆ. ಅವರೆಲ್ಲರೂ ಸಹ ಬಂದು ನಮ್ಮ ಕೈ ಜೋಡಿಸಿದ್ದಾರೆ. ಅವರಿಗೂ ನಾನು ನಾನು ಆಭಾರಿಯಾಗಿದ್ದೇನೆ. ನಮ್ಮ ಈ ಕಾರ್ಯಕ್ರಮವನ್ನು ತುಂಬ ವಿಜೃಂಭಣೆಯಿಂದ ನಡೆಸಿ ಸಕ್ಸಸ್ ಮಾಡೋಕ್ಕೆ ತಾವೆಲ್ಲರೂ ಸಹಕರಿಸಬೇಕು ಅಂತ ಕೋರುತ್ತಾ ನಾನು ಅಧ್ಯಕ್ಷರ ಭಾಷಣ ಮಾಡ್ತೇನೆ.
ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಶ್ರೀ ಶ್ರೀಮತಿ ಕಂಜಿತಂಡ ಸಂಧ್ಯಾ ಉತ್ತಪ್ಪ, ಸದಸ್ಯರು, ಗ್ರಾಮ ಪಂಚಾಯಿತಿ ಬಿಟ್ಟಂಗಾಲ ಇವರು ನಮ್ಮ ಈ ಕಾರ್ಯಕ್ರಮಕ್ಕೆ ದ್ವಿತೀಯ ಬಹುಮಾನ ನಗದು ಹಾಗೂ ಫಲಕವನ್ನು ನೀಡಿರುತ್ತಾರೆ. ಅವರ ಅನುಪಸ್ಥಿತಿಯಲ್ಲಿ ಅವರಿಗೂ ಸಹ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೆ ನಂಜಪ್ಪ ಹಾಗೂ ಅವರ ಮಕ್ಕಳು, ಅವರು ಅವರಲ್ಲಿ ಕರ್ತಮಾಡ ಅಪ್ಪಣ್ಣನವರು ಈ ವೇದಿಕೆಗೆ ಆಗಮಿಸಿ ನಮ್ಮೆಲ್ಲರೊಂದಿಗೆ ಕೈ ಜೋಡಿಸಿದ್ದಾರೆ. ಅವರಿಗೂ ಸಹ ನಾವೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಾ ಅವರಿಗೂ ನೆನಪಿನ ಕಾಣಿಕೆಯನ್ನು ಕೊಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಪ್ರಸನ್ನ ಮುಖಚಂಡ ಇವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಾ ಅವರಿಗೆ ನೆನಪಿನ ಕಾಣಿಕೆಯನ್ನು ಕೊಟ್ಟು ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಒಬ್ಬರು ಅತಿಥಿಗಳು, ದಾನಿಗಳು ಹಾಗೂ ನಮ್ಮ ಶಾಲೆಯ ಆಡಳಿತ ಮಂಡಳಿಯ ನಿರ್ದೇಶಕರು ಆದಂತ ಕಡೆಮಾಡ ಅನಿಲ್ ಕಾಳಪ್ಪ ಇವರಿಗೆ ತುಂಬು ಹೃದಯದ ಧನ್ಯವಾದಗಳು ಹಾಗೂ ಇವರಿಗೆ ನೆನಪಿನ ಕಾಣಿಕೆಯನ್ನು ಕೊಟ್ಟು ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಮತ್ತೊಬ್ಬರು ಅತಿಥಿ ನಮ್ಮ ಶಾಲೆಯ ಕೇಂದ್ರ ಬಿಂದು ಆದಂತ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಶ್ರೀ ಶ್ರೀಮತಿ ದ್ವೀಪಾ ಅವರನ್ನು ನೆನಪಿನ ಕಾಣಿಕೆ ಕೊಟ್ಟು ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವುದಕ್ಕೆ ಅವರಿಗೂ ಸಹ ಧನ್ಯವಾದಗಳನ್ನು ಹೇಳುತ್ತಾ ನೆನಪಿನ ಕಾಣಿಕೆಯನ್ನು ಕೊಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಅಪ್ಪಂಡರೇಂಡ ದಿನು ಅವರೆಲ್ಲರೂ ಚಿರಪರಿಚಿತರು ಹಾಗೂ ದಾನಿಗಳು ಈ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮ್ಮಲ್ಲಿಗೆ ಕಾರ್ಯಕ್ರಮವನ್ನು ಸಾಂಗವಾಗಿ ನೆರವೇರಿಸಿಕೊಳ್ಳಲು ನಮಗೆ ಸಹಾಯ ಮಾಡಿದಂತಹ ದಿನು ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಅವರಿಗೆ ನೆನಪಿನ ಕಾಣಿಕೆಯನ್ನು ಕೊಟ್ಟು ಸಹಕರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ನಮ್ಮ ಮತ್ತೊಬ್ಬರು ಅತಿಥಿ ಹಾಗೂ ಹಿರಿಯರು ಆದಂತಹ ನಮ್ಮ ಶಾಲೆಯ ಆಡಳಿತ ಮಂಡಳಿಯ ಮಾಜಿ ಉಪಾಧ್ಯಕ್ಷರು ಆದಂತಹ ಶ್ರೀ ಶಂಕರಿ ಪನ್ನಪ್ಪ ಅವರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ಅವರಿಗೂ ಸಹ ನೆನಪಿನ ಕಾಣಿಕೆಯನ್ನು ಕೊಟ್ಟು ಸಹಕರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ನಮ್ಮೊಟ್ಟಿಗೆ ಪಾಲ್ಗೊಂಡಿರುವಂತಹ ಇನ್ನೊಬ್ಬರು ಅತಿಥಿ ಅಮ್ಮಣ್ಣಚಂಡ ಗಣೇಶ್ ಮಾದಪ್ಪ ಅವರು, ಇವರು ಸಹ ಇವರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸುತ್ತಾ ಇವರಿಗೂ ಸಹ ನೆನಪಿನ ಕಾಣಿಕೆಯನ್ನು ಕೊಟ್ಟು ಸಹಕರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಪತ್ರಕರ್ತ ಮಿತ್ರರಿಗೂ ಹಾಗೂ ಕ್ರೀಡಾ ಪ್ರೇಮಿಗಳಿಗೂ ಹಾಗೂ ನಮ್ಮ ಶಾಲೆಯ ಕೇಂದ್ರ ಬಿಂದುಗಳಾದಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳಿಗೂ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ಮಾತಾಡಲು ಅವಕಾಶ ಕೊಟ್ಟು ನನಗೆಲ್ಲರಿಗೂ ವಂದಿಸ್ತಾ ನನ್ನ ವಂದನಾರ್ಪಣೆಯನ್ನು ಮುಗಿಸ್ತೇನೆ. ಧನ್ಯವಾದಗಳು.
Kodagu Dhwani digital media, ಇದು ಕೊಡಗಿನ number one YouTube channel.
Hi hello, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.